ಸರ್, ಏಕಾಂಗಿ ಪ್ರತಿಭಟನೆ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ಸಂಪೂರ್ಣ ವಿಚಾರದ ಉದ್ದೇಶ ಇಟ್ಕೊಂಡು ಮಾಡ್ತಾ ಇರೋದು ಏನು ಅಂದರೆ, ನಾವು ಬದುಕಕ್ಕೆ ಬೇಕಾಗಿರೋದು ಶಾಂತಿ, ನೆಮ್ಮದಿ ಸರ್. ಅದರ ಭಂಗ ಆಗುವ ಥರ ಯಾವುದೇ ಒಂದು ಹೇಳಿಕೆಗಳಾಗಿರ್ಬೋದು, ಅದರ ವಿಚಾರನ ಹೆಚ್ಚು ಹೆಚ್ಚು ಪ್ರಸರಿಸಬಾರ್ದು ಅನ್ನೋದೇ ನನ್ನ ಉದ್ದೇಶ ಸರ್. ಇವಾಗ ಏನು ಪೆಹಲ್ಗಾಂವಲ್ಲಿ, ಕಾಶ್ಮೀರದ ಪೆಹಲ್ಗಾಂವ್ನಲ್ಲಿ ಉಗ್ರರ ದಾಳಿ ನಡೆದಿದೆ. ಅಲ್ಲಿ ದಾಳಿಯಲ್ಲಿ ಬಲಿಯಾಗಿರ್ತಕ್ಕಂತಹ ಅಷ್ಟು ಜೀವಗಳಿಗೆ ಭಗವಂತ ಶಾಂತಿ ನೀಡಲಿ ಅಂತ ಪ್ರಾರ್ಥನೆ ಮಾಡ್ತಾ ನಾನು ಹೇಳೋದೇನು ಅಂದರೆ ಸರ್, ನಾವು ಸಮಾಜದ ಸಾಮರಸ್ಯ ಯಾವುದಾದ್ರೂ ಘಟನೆಯ ಒಂದು ಪ್ರೇರಣೆ ಪಡೆದು ಅದನ್ನು ಹಾಳು ಮಾಡಬಾರ್ದು. ಅದಕ್ಕೆ ಯಾವುದೇ ಒಂದು ಹಕ್ಕು ನಮಗಿಲ್ಲ. ಸಮಾಜ ಕಟ್ಟುವಂಥ ಕೆಲಸ ಆಗಬೇಕು. ನಾಳೆ ನಾವು ಬಸವ ಜಯಂತಿ, ಬಸವಣ್ಣ ವಿಶ್ವ ಗುರು, ವಚನ ಪ್ರಭು, ಪರಿವರ್ತನಾ ಪ್ರಭು ಅಂತೆಲ್ಲ ಕರೆಸಿಕೊಳ್ಳುವಂತಹ ನಮ್ಮ ವಚ ವಚನಗಾರ ಬಸವಣ್ಣನವ್ರ ಜಯಂತಿ ಆಚರಿಸ್ತೀವಿ. ಅವರು ಒಂದು ಉತ್ತಮ ಸಂದೇಶ ಹೇಳ್ಕೊಟ್ಟವ್ರೆ ಸಮಾಜದಲ್ಲಿ. ಕಳಬೇಡ, ಕೊಲ ಕೊಲಬೇಡ, ಅನ್ಯರ ಕಂಡು ಅಸಹ್ಯ ಪಡಬೇಡ, ತನ್ನನ್ನು ತಾನು ಬಣ್ಣಿಸಬೇಡ, ಇತರರನ್ನು ಕೀಳಾಗಿ ನೋಡಬೇಡ ಅಂತ. ನಾವು ಯಾವ್ದಾದ್ರೂ ಒಂದು ಘಟನೆಗೆ ಅದರ ಒಂದು ಆಗು ಹೋಗುಗಳ ಹುಡುಕ್ತಾ ಮತ್ತೆ ಇನ್ನೊಂದು ಘಟನೆಗೆ ಆಸ್ಪದ ಆಗುವ ರೀತಿ ಹೇಳಿಕೆಗಳು ಕೊಡೋದು ತಪ್ಪು. ಜವಾಬ್ದಾರಿಯುತ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ಇದನ್ನ ಗಮನದಲ್ಲಿ ಇಟ್ಕೋಬೇಕು. ಅಲ್ಲಿ ಹಿಂದೂ ಅಂತ ಗುರ್ತಿಸ್ಬಿಟ್ಟು ಹೊಡೆದ್ರು ಅಂತ ಹೇಳೋದು ಪ್ರಚಲಿತದಲ್ಲಿ ಇರೋದು. ಹಿಂದೂ ಆಗಿರ್ಬೋದು, ಮುಸಲ್ಮಾನ ಆಗಿರ್ಬೋದು, ಕ್ರೈಸ್ತ ಆಗಿರ್ಬೋದು, ಎಲ್ಲರೂ ಈ ದೇಶದ ಪ್ರಜೆಗಳೇ. ಇದನ್ನ ಖಂಡಿಸ್ಬೇಕಾಗಿರೋದು ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ ಕೂಡ. ಆದ್ರೆ ಅಲ್ಲಿ ಕಾಪಾಡ್ತಕ್ಕಂಥವನು ಒಬ್ಬ ಮುಸಲ್ಮಾನನೇ. ಏನು ಪ್ರತಿರೋಧ ಒಡ್ಡಿ ತನ್ನ ಪ್ರಾಣನ ಬಲಿ ಕೊಟ್ಟು ಕಾಪಾಡಿದಾನೆ ಅವನು. ಇದನ್ನ ಒಂದು ಧರ್ಮ ಲೇಪನ, ದ್ವೇಷದ ಭಾಷಣ ಮಾಡಿ ದ್ವೇಷದ ರಾಜಕಾರಣ ಮಾಡುವಂತಹ ಘಟನೆ ಅಲ್ಲ ಇದು. ಪ್ರತಿಯೊಬ್ಬ ಭಾರತೀಯ ಯಾರು ಈ ದೇಶವನ್ನು ಪ್ರೀತಿಸ್ತಾನ ಅವನು ವಿರೋಧ ಮಾಡಲೇಬೇಕು, ಖಂಡಿಸ್ಲೇಬೇಕು. ಎಲ್ಲೇ ಭಯೋತ್ಪಾದನೆ ದಾಳಿ ಆಗಿರ್ಬೋದು, ಮಾನವನ ಮೇಲೆ ಅತ್ಯಾಚಾರ ಆಗಿರ್ಬೋದು, ಕೊಲೆ ಆಗಿರ್ಬೋದು, ಮಾಡುವಂತ ಘಟನೆನ ಪ್ರತಿಯೊಬ್ಬ ನಾಗರಿಕ ಸ್ಪಂದ ಇದು ವಿರೋಧಿಸ್ಬೇಕು. ಅದೇ ಸಂವಿಧಾನ ಹೇಳ್ಕೊಟ್ಟಿರೋದು. ನಾನು ಈ ವಿಚಾರವಾಗಿ ಹೇಳೋದೇನಪ್ಪಾ ಅಂದ್ರೆ, ನಮ್ಮ ಕೇಂದ್ರ ಸರ್ಕಾರ ಅಧಿಕಾರಕ್ಕೆ ಬರೋಕ್ಕೂ ಮುಂಚೆ ಒಂದು ಪ್ರಮುಖ ಆಶ್ವಾಸನೆ ಕೊಟ್ಟಿತ್ತು ಜನರಲ್ಲಿ. ನಾವು ಅಧಿಕಾರಕ್ಕೆ ಬಂದ ತಕ್ಷಣ ಭಯೋತ್ಪಾದನೆಯನ್ನು ಬುಡ ಸಮೇತ ಕಿತ್ತಾಕ್ತೀವಿ, ನಿರ್ಮೂಲನೆ ಮಾಡ್ತೀವಿ ಅಂತ. ಇವಾಗ ನಮ್ಮ ಮಾನ್ಯ ಗೌರವಾನ್ವಿತ ಪ್ರಧಾನಮಂತ್ರಿಗಳು ವಿದೇಶದಲ್ಲಿ ಉತ್ತಮ ಸ್ನೇಹ ಬಾಂಧವ್ಯ ಹೊಂದಿದ್ದಾರೆ ಎಲ್ಲಾ ದೇಶಗಳಲ್ಲಿ ಅಂತ ನಾವು ನೋಡ್ತಾ ಇರ್ತೀವಿ. ಅದರ ಒಂದು ಆಧಾರದಿಂದ ವಿಶ್ವಸಂಸ್ಥೆಯಲ್ಲಿ ಇದರ ವಿರುದ್ಧ ದೂರು ಕೊಟ್ಟು ಪ್ರಮುಖವಾಗಿ ಎಲ್ಲಾ ದೇಶಗಳ ಸಹಕಾರ ಪಡೆದು ಏನ್ ಭಯೋತ್ಪಾದನೆ ಇದೆ ಇದನ್ನ ನಿರ್ಮೂಲನೆ ಮಾಡ್ಲಿ, ಇದನ್ನ ಬುಡ ಸಮೇತ ಕಿತ್ತಾಕ್ಲಿ ಅಂತ ನಾನು ಹೇಳ್ತೀನಿ. ಧನ್ಯವಾದಗಳು. ಆ ನನ್ನ ಒಂದು ಉದ್ದೇಶ ಇಷ್ಟೇ, ನಾವು ಇಲ್ಲಿ ಬಾಳ್ತಕ್ಕಂಥವ್ರು ಪ್ರತಿಯೊಂದು ಧರ್ಮದವರು ಇದೀವಿ. ಈ ಭಾರತ ದೇಶ ಭಾವೈಕ್ಯತೆಯ ದೇಶ. ಪ್ರತಿಯೊಂದು ಧರ್ಮದವರು, ಪ್ರತಿಯೊಂದು ಆಚಾರ ವಿಚಾರ ಬೇರೆ ಇರತಕ್ಕಂಥವ್ರು ಒಟ್ಟಿಗೆ ಸಾಮರಸ್ಯದಿಂದ ಬಾಳ್ತಾ ಇದೀವಿ. ಅದರ ಆಧಾರವಾಗಿ ಏಕತೆಯ ಪ್ರತಿಮೆಯನ್ನ ನಾವು ನಿರ್ಮಿಸ್ಕೊಂಡಿರೋದು.
ಈ ದೇಶದ ಒಂದು ಅಸ್ತಿತ್ವ ಇರೋದೇ ಅದರಲ್ಲಿ. ಅದಕ್ಕೆ ಚ್ಯುತಿ ಬಾರದಂತೆ ನಾವು ಎಲ್ಲರೂ ಒಗ್ಗಟ್ಟಾಗಿ ಇದನ್ನ ಖಂಡಿಸ್ತೀವಿ ಕೂಡ. ಆದ್ರಿಂದ ಯಾವುದೇ ಧರ್ಮದ ವಿರುದ್ಧ ಹೇಳಿಕೆಗಳನ್ನು ಕೊಡೋದು ಆಗಿರ್ಬೋದು, ನಿಂದನೆ ಮಾಡೋದು ಸರಿ ಅಲ್ಲ ಅನ್ನೋದು ನನ್ನ ಅಭಿಪ್ರಾಯ. ನಾನು ಅದನ್ನೇ ಹೇಳಕ್ಕೆ ಪ್ರಯತ್ನ ಪಟ್ಟಿದ್ದು ಬ್ರದರ್. ನಾನು ರಾಜಕೀಯವಾಗಿ ಮಾತಾಡ್ತೀನಿ ಅಂದ್ರೆ ತುಂಬಾ ವಿಚಾರಗಳು ಬೇರೆ ಬೇರೆ ಅರ್ಥ ತಗೊಳುತ್ತೆ. ನಾನು ಎಲ್ಲರಿಗೂ ಒಟ್ಟಾರೆ ಹೇಳೋದು ಒಂದೇ, ಇಂಥ ವಿಚಾರಗಳಲ್ಲಿ ದಯವಿಟ್ಟು ಬೇಡ. ನೀವು ಬೇರೆ ವಿಚಾರದಲ್ಲಿ ಮಾತಾಡ್ತೀರಾ ನೋಡಿ, ವಾಕ್ ಸ್ವಾತಂತ್ರ್ಯ ಇದೆ ಅಂದ ತಕ್ಷಣ ನನಗೂ ಜವಾಬ್ದಾರಿ ಇದೆ, ನಾನು ಏನ್ ಬೇಕಾದ್ರೂ ಮಾತಾಡ್ಬೋದು ಮೈಕ್ ಹಿಡ್ದಿದ್ದೀರಾ ಅಂತ. ಬಟ್ ಇದರ ಪರಿಣಾಮನೂ ಇದರ ಆಗು ಹೋಗುಗಳ ಜವಾಬ್ದಾರಿನೂ ನಾನು ಹೊರಬೇಕಾಗುತ್ತೆ. ನಾನು ಒಂದು ಬುದ್ಧಿಶಕ್ತಿ ಕೊಟ್ಟಿದ್ದಾನೆ ಮಾನವನಿಗೆ, ಆಲೋಚನೆ ಮಾಡ್ಬೇಕು. ಯಾವುದೇ ವಿಚಾರದ ಬಗ್ಗೆ ನಾವು ಸೂಕ್ತವಾದಂತಹ ವಿಚಾರ ಮಾಡದೆ ಅಥವಾ ನನಗೆ ಸಮರ್ಥನೆ ಇಲ್ಲದೆ ನಾನು ಆ ವಿಚಾರದ ಬಗ್ಗೆ ಮಾತಾಡಬಾರ್ದು. ದಯವಿಟ್ಟು ನಮ್ಮ ಸಂಸದರಿಗೆ ನಾನು ಕೇಳ್ಕೊಳ್ಳೋದು, ಮುಸಲ್ಮಾನರ ವಿರುದ್ಧ ಹೇಳಿಕೆಗಳು ಕೊಡ್ತಾ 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 ಈ ಸಮಾಜದಲ್ಲಿ ಅದರ ಪರಿಣಾಮ ದುಷ್ಪರಿಣಾಮಗಳು ಏನಾದ್ರೂ ಮಿತಿ ಮೀರಿದ್ರೆ ಏನ್ ಮಾಡ್ಬೇಕು ನೋಡಿ. ಎಲ್ಲರಿಗೂ ಶಾಂತಿಯ ಮನೋಭಾವನೆ ಇರೋದಿಲ್ಲ. ಯಾರ್ಯಾರಿಗೋ ಉದ್ರೇಕ, ಅವ್ರೊಂದ್ ಮಾತು ಹೇಳ್ತಾರೆ, ನಾನೊಂದ್ ಹೇಳ್ತೀನಿ, ಅದೊಂದ್ ಅದು ಈ ದ್ವೇಷದ ಒಂದು ಸ್ಥಿತಿಗೆ ತಿರುಗಿಕೊಂಡ್ರೆ ಅದಕ್ಕೆ ದೇ ನಾವು ನಾಗರಿಕರೆಲ್ಲ ಹೊಣೆ ಆಗ್ತೀವಿ. ಬೇಡ, ನನ್ಗೆ ನಾನು ಮೂಲತಃ ಹಳ್ಳಿಲಿ ಹುಟ್ಟು ಬೆಳೆದಿರೋನು. ಸಂಕ್ರಾಂತಿ ಹಬ್ಬನ ಹೇಗ್ ಆಚರಿಸ್ತಿದ್ವಿ ಅಂದ್ರೆ, ಲಾಲಾ ಸಾಬ್ರು ದನಗಳಿಗೆ ಲಾಲಾ ಪೆಟ್ ಕೊಟ್ರೆ, ಆಚಾರಿ ನೇಗಿಲ್ ಕೆತ್ ಕೊಟ್ರೆ, ಒಕ್ಕಲ್ಗೌಡ ಒಕ್ಕಲ್ತನ ಮಾಡಿ ಹೋಳ್ಗೆ ಒಬ್ಬಟ್ಟನ್ನ ಒಟ್ಟಿಗೆ ಒಂದೇ ಪಂಕ್ತಿಲಿ ಕೂತಿ ಸವಿತಿದ್ವಲ್ಲ, ಅದು ಸಂಕ್ರಾಂತಿ ಹಬ್ಬ. ಆ ತರದ ನಿರ್ಮಾಣ ಮುಂದಿನ ಪೀಳಿಗೆಗೆ ಅದು ದೊರೀಲಿ, ಅದು ಆ ತರದ ಸಮಾಜ ನಿರ್ಮಾಣ ಆಗ್ಲಿ ಅನ್ನೋದೇ ನನ್ನ ಆಶಯ. ಎಲ್ಲೂ ಕೂಡ ಈ ರೀತಿಯ ಘಟನೆಗಳು ನಡಿಬಾರ್ದು. ಅದು ನಮ್ಮ ಏನು ದಾಳಿ ನಡೆದಿದೆ ಕಾಶ್ಮೀರ, ನಮ್ಮ ಇದ್ರ ಅದೊಂದು ಬಿಟ್ಟು ಸಮಾಜದಲ್ಲೂ ಕೂಡ ಈ ತರದ್ ನಡಿಬಾರ್ದು. ಸಮಾಜದಲ್ಲಿ ಅತ್ಯಾಚಾರ, ಕೊಲೆ ಈ ತರ ಘಟನೆ ನಡೆದಾಗ ನಾವು ನಾಗರಿಕರು ಪ್ರತಿಭಟಿಸ್ಬೇಕು. ಕೇವಲ ನಾವು ದಾಳಿ ನಡೆದಿರುವಂತ ಘಟನೆಗಳನ್ನು ಒಂದನ್ನೇ ಅಲ್ಲ, ಎಲ್ಲೇ ಈ ತರದ್ದು ಆ ಮನುಷ್ಯತ್ವದ ಮೇಲೆ ದಾಳಿ ಕಂಡಾಗ ನಾವು ಪ್ರತಿರೋಧ ಒಡ್ಲೇಬೇಕು ಒಕ್ಕೊರಳಿನಿಂದ. ಅದುವೇ ಈ ಇಂಥ ವಿಚಾರಗಳಲ್ಲಿ ಒಗ್ಗಟ್ಟಾಗಿ ನಿಲ್ಬೇಕು. ಯಾವುದೇ ಜಾತಿ, ಧರ್ಮ, ಮತ, ಪಂಥ ಇದಕ್ಕೆ ಅಡ್ಡಿ ಇಲ್ಲ. ಸತ್ತಿರ್ತಕ್ಕಂತಹ ವ್ಯಕ್ತಿಗಳು ನಮ್ಮ ಅಣ್ಣ ತಮ್ಮದವರು, ನಮ್ಮ ಕುಟುಂಬದವರು ಅನ್ನೋ ತರ ನಾವು ಎಲ್ಲರೂ ವ್ಯಥೆ ಪಡ್ತಾ ಇದ್ದಾರೆ. ವಿವಿಧ ಸಂಘಟನೆಗಳು ವಿವಿಧ ರೀತಿಯಲ್ಲಿ ಪ್ರತಿಭಟನೆ ಕೂಡ ಹಮ್ಮಿಕೊಂಡಿದ್ದಾರೆ. ಅದರಲ್ಲಿ ನಾನು ಯಾಕೆ ಏಕಾಂಗಿ ಅಂದ್ರೆ ನನ್ನ ವಿಚಾರಗಳು ಸಾಕಷ್ಟಿತ್ತು, ಅದರಿಂದ ನನ್ನ ಆಲೋಚನೆಗೆ ಬಂದಿರತಕ್ಕಂಥದ್ದು ನಾನು ಮಾಡ್ತಾ ಇದ್ದೀನಿ. ತಮಗೂ ಈ ಮುಖಾಂತರ ಏನು ಮಾಧ್ಯಮ ಮಿತ್ರರು ಬಂದು ನನ್ನ ಅನಿಸಿಕೆ ಅಭಿಪ್ರಾಯನ ಕಲೆ ಹಾಕಿದ್ರು, ಅವರೆಲ್ಲರಿಗೂ ಈ ಮುಖಾಂತರ ಧನ್ಯವಾದ ತಿಳಿಸ್ತೀನಿ.